ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ತಂಗಿ ಬರೋದ್ರಿಂದ ಅಮ್ಮನ ಮನೆಯಲ್ಲಿ ಡೇ ಹೋಗ್ತಾ ಇರೋದೇ ಗೊತ್ತಾಗಲ್ಲ. ತುಂಬ ಚೆನ್ನಾಗಿ ದಿನ ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ. ಹಾಗೆಯೇ ಇವತ್ತು ಅಮ್ಮ ಬೆಳಗ್ಗೆನೇ ತಿಂಡಿಗೆ ಅಂದ್ಬಿಟ್ಟು ಚಿತ್ರಾನ್ನ ಮತ್ತು ವಡೆ ಎರಡೂ ಮಾಡಿದರು. ಸರಿ, ತಿಂಡಿ ಎಲ್ಲ ತಿಂದಿದ್ದಾದ ನಂತರ ಮಧ್ಯಾಹ್ನ ಅಡುಗೆ ಏನು ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಾಯಿದ್ರು. ಸರಿ, ಸ್ವಲ್ಪ ಹೊತ್ತೆಲ್ಲ ಹಂಗೆ ಮಕ್ಕಳ ಜೊತೆ ಆಟ ಆಡಿಕೊಂಡು ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಅಮ್ಮನ ಮನೆ ಪಕ್ಕ ಚಿಕ್ಕದಾಗಿ ಅಮ್ಮ ತೋಟ ಥರ ಮಾಡ್ಕೊಂಡಿದ್ದಾರಲ್ಲ, ಅಲ್ಲಿ ನುಗ್ಗೆ ಸೊಪ್ಪು ಮರ ಹಾಕಿದ್ರು. ಸರಿ, ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂತ ಎಲ್ಲ ಅಂದಾಗ ಇವಾಗ ನುಗ್ಗೆ ಸೊಪ್ಪನ್ನ ಕಿತ್ಕೊಳ್ಳೋಕೆ ಬಂದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ನುಗ್ಗೆ ಸೊಪ್ಪೆಲ್ಲ. ಇನ್ನೂ ನುಗ್ಗೆಕಾಯಿ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದರಲ್ಲೇ ಮೂರು ಕಡ್ಡಿ ಮುರಿದು ಮುರಿದು ಪಕ್ಕ ಪಕ್ಕನೇ ಸೈಟಲ್ಲೇ ಅಂದರೆ ಅಲ್ಲಲ್ಲೇ ಹಾಕಿದ್ದಾರೆ. ಅದನ್ನು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅಮ್ಮಂಗೆ ಈ ಥರ ಗಿಡಗಳು ಮತ್ತು ಹೂವುಗಳೆಲ್ಲ ಬೆಳೆಸೋದಂದರೆ ತುಂಬ ಇಷ್ಟ. ಇಲ್ಲೇ ಸೈಡಲ್ಲೆಲ್ಲ ಕಾಕಡ ಅದು ಇದು ಎಲ್ಲ ಹಾಕಿದಾರಲ್ಲ, ಅದರಲ್ಲಿ ಏನಿಲ್ಲ ಅಂದ್ರೂ ಅಂದರೆ ಸೀಸನ್ ಟೈಮ್, ಕಾಕಡ ಸೀಸನ್ ಟೈಮಲ್ಲಿ ಎರಡರಿಂದ ಮೂರು ಮೊಳ ಅಂತೂ ದಿನಕ್ಕೆ ಅವ್ರಿಗೆ ಮಿಸ್ ಇಲ್ದಿರೋ ಹೂವು ಸಿಗುತ್ತೆ. ವಾರಕ್ಕೆಲ್ಲ ಹೂವಕ್ಕೆ ಅವ್ರಿಗೆ ಹೊರಗಡೆ ತಗೊಳ್ಳೋ ಅವಶ್ಯಕತೆಯೇ ಇರಲ್ಲ. ಮತ್ತು ದಾಸವಾಳ ಗೊತ್ತಲ್ಲ ನಿಮಗೆ, ಯಾವಾಗಲೂ ಬೆಳೀತಾನೆ ಇರುತ್ತೆ ದಾಸವಾಳ ಎಲ್ಲ, ಬರ್ತಾನೆ ಇರುತ್ತೆ ಹೂವು. ಅದರಲ್ಲೂ ಆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಪೂಜೆಗೆ ಅವ್ರಿಗೆ ಹೂವು ಸಿಗುತ್ತೆ. ಹಾಗೆಯೇ ಇಲ್ಲಿ ನನ್ನ ತಂಗಿ ಬಂದಿದ್ಲಲ್ಲ, ಅವಳೇ ನುಗ್ಗೆ ಸೊಪ್ಪೆಲ್ಲ ಕಟ್ ಮಾಡ್ಕೊತಾ ಇದ್ದಾಳೆ. ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಎಳೆ ಸೊಪ್ಪು ಬಂದಿತ್ತು. ಅಡುಗೆ ಕೂಡ ಅಷ್ಟೇ ಅಷ್ಟೇ ಟೇಸ್ಟಿಯಾಗೂ ಕೂಡ ಬಂದಿತ್ತು. ನಾನು ಟ್ರೈ ಮಾಡೋಣ ಅಂತ ಕಿತ್ಕೊಳ್ತಾ ಇದ್ದೀನಿ ಒಂದೊಂದು ಕಡ್ಡಿನೇ. ತುಂಬ ಚೆನ್ನಾಗಿದೆ, ಎಲೆ ಎಲ್ಲ ಹಸ್ರು ಹಸ್ರು ಆಗಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
So high I'm hypnotized. What's up is down, what's left is right. Chasing stars and holding you. I can't see the end, but we'll see it through.
ಹಾಗೆಯೇ ಕರ್ಬೇವಿನ ಸೊಪ್ಪು ಮತ್ತು ಈ ಥರ ಬಾಕ್ಸ್ಗಳಲ್ಲಿ ನೀರು ಏನಕ್ಕೆ ಇಟ್ಟಿದ್ದಾರೆ ಅಂದರೆ ಸ್ವಲ್ಪ ಗಿಡಗಳಿಗೂ ಯೂಸ್ ಮಾಡ್ಬೋದು, ಮತ್ತು ಪಕ್ಷಿಗಳು ಮತ್ತು ನಾಯಿ ಎಲ್ಲ ಇದೆ ಅಲ್ಲಿ, ಏನಾನ ಬಂದು ನೀರು ಕುಡಿಬೇಕು ಅಂದರೆ ಈಸಿಯಾಗಿ ಬಂದು ನೀರು ಕುಡಿಯುತ್ತೆ. ಈಗ ಬಿಸಿಲು ಟೈಮಲ್ಲಂತೂ ನಮಗೇನೋ ಬಾಯ್ಬಿಟ್ಟು ಕೇಳ್ತೀವಿ, ಆದರೆ ಪ್ರಾಣಿ ಪಕ್ಷಿಗಳು ಕೇಳಲ್ವಲ್ಲ, ಅದಕ್ಕೋಸ್ಕರ ಈ ಥರ ಅಮ್ಮ ಅಲ್ಲಲ್ಲಿ ನೀರೆಲ್ಲ ಇಟ್ಟಿರ್ತಾರೆ ಈಚೆ ಗೇಟಿಂದ ಈಚೆ ಎಲ್ಲ. ಯಾಕಂದರೆ ಮೂಕ ಪ್ರಾಣಿಗಳಿಗೆ ಹೆಂಗೆ ಕೇಳೋಕ್ಕಾಗುತ್ತೆ ಅಲ್ವಾ. ನಾವು ಗೇಟ್ ಒಳಗಡೆ ಇವತ್ತು ಕೂತ್ಕೊಳ್ಳಿಲ್ಲ, ಯಾಕಂದರೆ ಬಿಸಿಲು ತುಂಬ ಇದೆ. ಮತ್ತು ಈ ಥರ ಗೇಟಿಂದ ಈಚೆ ಯಾರೂ ಓಡಾಡಲ್ಲ, ಅಲ್ಲಿ ಜಾಸ್ತಿ ಜನ ಗಾಡಿಗಳು ಏನೂ ಬರಲ್ಲ. ತುಂಬ ಚೆನ್ನಾಗಿ ಇರುತ್ತೆ ಅಲ್ಲಿ ವಾತಾವರಣ.
ಸರಿ ಕ್ಯಾವಾ ಏನ್ ಹೆಸರು?
ಮತ್ತು ಅಮ್ಮನ ಮನೆ ಪಕ್ಕ ಇನ್ನೊಂದೇನಪ್ಪ ಅಂದರೆ ತುಂಬ ಮರಗಳಿದೆ, ತುಂಬ ಚೆನ್ನಾಗಿ ತಣ್ಣಗೆ ತಂಪಾಗಿರುತ್ತೆ ಈ ಬೇಸಿಗೆಗಾಲದಲ್ಲಿ.
ಏನು ಹೆಸರು? ರೋಸಿ. ಸಾವಿರ ಸಾವಿರ ಮಾಯ ಮೇಲೆ ಹೊಡಿತೀನಿ.
ಈಗ ಕಾಯೆಲ್ಲ ತುರಿತಾ ಇದ್ದಾಳೆ ತಂಗಿ. ನಾನಂತೂ ಯಾವ ಕೆಲಸ ಮಾಡೋದು ಏನಿಲ್ಲ, ಸುಮ್ಮನೆ ವಿಡಿಯೋ ಮಾಡೋದು, ಅವ್ರು ಅಡುಗೆ ಮಾಡೋದನ್ನ ನೋಡಿಕೊಂಡು ವಿಡಿಯೋ ಮಾಡೋದು, ರೆಸ್ಟ್ ಮಾಡೋದಷ್ಟೇ.
ಇರು ಇರು ಇರು. ಮುಂದ್ಗಡೆ ಇಕ್ರಿ, ಮುಂದ್ಗಡೆ ಮುಂದ್ಗಡೆ. ಇದು ಮುಂದಗಡೆ ಇಟ್ಕೊತೀನಿ.
ಅಡುಗೆ ಎಲ್ಲ ಆಗೋಷ್ಟರಲ್ಲಿ ನಾವೆಲ್ಲ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಅಮ್ಮ ಬಿಸಿ ಬಿಸಿ ಅಡುಗೆ ಮಾಡಿದರು. ತಂಗಿ ಫಸ್ಟ್ ನನಗೆ ಹಾಕೊಟ್ಲು, ಫಸ್ಟ್ ನೀನು ತಿನ್ಕೊಂಬಿಡು ಬಿಸಿ ಬಿಸಿಯಾಗಿ, ಮೆಡಿಸನ್ ಎಲ್ಲ ತೊಗೊಳ್ಬೇಕು ಅಂದ್ಬಿಟ್ಟು. ನಾನು ಫಸ್ಟ್ ತಿನ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಅದರಲ್ಲೂ ನುಗ್ಗೆ ಸೊಪ್ಪಿನ ಪಲ್ಯ ಅಂತೂ ತುಂಬ ಇಷ್ಟ. ಅಮ್ಮ ಅದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಹುಡುಗರೆಲ್ಲ ಡ್ರಾಯಿಂಗು ಮತ್ತು ಕಲರಿಂಗು ಇವೆಲ್ಲ ಮಾಡ್ಕೊಳ್ತಾಯಿದ್ರು. ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಒಂದು ಫೋರ್ ಓ ಕ್ಲಾಕ್ ಆಯಿತು. ಸಂಜೆ ಸ್ನ್ಯಾಕ್ಸ್ ಏನಾನ ಮಾಡ್ಕೊಡೋಣ ಅಂದರೆ ಎಲ್ಲರೂ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತ ಗಲಾಟೆ ಮಾಡ್ತಾಯಿದ್ರು. ಸರಿ, ಅವ್ರಿಗೋಸ್ಕರ ಅಮ್ಮ ಪಿಜ್ಜಾ ಮತ್ತು ಗಾರ್ಲಿಕ್ ಬ್ರೆಡ್ಡು ಇವೆಲ್ಲ ತರಿಸ್ಕೊಟ್ರು. ನಿಜ ಹೇಳ್ತೀನಿ, ಮಕ್ಕಳು ಊಟ ಹಾಕ್ಕೊಟ್ರೆ ಮಾತ್ರ ಎಷ್ಟು ಗಲಾಟೆ ಮಾಡ್ತಾರೆ ಅಂದರೆ ಬೇಡ ಬೇಡ ಅಂತ ನಿಧಾನಕ್ಕೆ ತಿಂತಾರೆ. ಪಿಜ್ಜಾ ಇವೆಲ್ಲ ಬಂದಿದ ತಕ್ಷಣ ವಿತಿನ್ ಒಂದು ಟೆನ್ ಮಿನಿಟ್ಸಲ್ಲಿ ಯಾವ ಥರ ಖಾಲಿ ಆಯಿತು ಅಂತಲೇ ಗೊತ್ತಿಲ್ಲ. ಪಟ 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 ಅಂತ ತಿನ್ಕೊಂಬಿಟ್ರು ಎಲ್ಲರೂ, ಅದು ಬೇಕು ಇದು ಬೇಕು ಅಂತ. ಈ ಜಂಕ್ ಫುಡ್ಗೆ ಎಷ್ಟು ಒದ್ದಾಡ್ತಾರೆ ಮಕ್ಕಳು, ಇಷ್ಟಪಡ್ತಾರೆ ಅಂದರೆ ಅದೇ ಒಳ್ಳೆ ಊಟ ಕೊಟ್ಬಿಟ್ಟು ತಿಂದರು ಅಂದರು ತುಪ್ಪ ಕೊಟ್ರು ತಿನ್ನಲ್ಲ ಅಂತಾರೆ ಈಗಿನ ಮಕ್ಕಳು. ಸರಿ, ಏನು ಮಾಡೋದು ಅಂದರೆ ತಂಗಿ ಮನೆ ಹತ್ರ ಇವೆಲ್ಲ ಸಿಗಲ್ಲ ಬೇಗ, ಅವರು ಊರಲ್ಲಿರೋದಲ್ವ, ಅದಕ್ಕೋಸ್ಕರ ಅವಳು ಇವೆಲ್ಲ ತರಿಸು ಕೊಡಲ್ಲ ಜಾಸ್ತಿ. ಜಾಸ್ತಿ ಅನ್ನೋದಕ್ಕಿಂತ ಇಲ್ಲಿ ಬಂದರೆ ಮಾತ್ರನೇ ಅವ್ರು ತಿನ್ನೋದು. ಅದಕ್ಕೆ ಅಮ್ಮ ತರಿಸ್ಕೊಟ್ಟಿರೋದು. ಅಲ್ಲೇನೂ ತಿನ್ನಲ್ವಲ್ಲ ಪಾಪ ಹುಡುಗರು, ಇಲ್ಲಿ ಮಾತ್ರ ಇಲ್ಲಿ ಬಂದ್ರೇ ಇವೆಲ್ಲ ಸಿಗೋದು. ಮತ್ತು ಅಲ್ಲಿ ಆರ್ಡ್ರ್ ಏನಾನ ಮಾಡಿದ್ರು ಅಂದರೆ ಅಷ್ಟು ಕ್ಲೀನಾಗೂ ಕೊಡಲ್ವಂತೆ. ಒಂದು ಕೇಕ್ ಆರ್ಡ್ರ್ ಮಾಡಿದ್ರೂ ಒಂದು ಅಳ್ಸೋಗಿರೋದು, ಒಂದು ನೀಟ್ನೆಸ್ಸೇ ಇರಲ್ವಂತೆ. ಅದಕ್ಕೆ ಅವಳು ಏನು ಹೊರ್ಗಡೆಯಿಂದ ಅವ್ರ ಊರಿಗೆ ಹೋದರೆ ತರಿಸ್ಕೊಡಲ್ಲ. ಇಲ್ಲಿ ಬಂದರೆ ಅವಳು ಇಷ್ಟಪಡಲ್ಲ ಇವೆಲ್ಲ, ಆದರೂ ಅಮ್ಮ ಬಲವಂತ ಮಾಡ್ತಾರೆ ಅಂದ್ಬಿಟ್ಟು ಎಲ್ಲರೂ ಇಷ್ಟಪಟ್ಟು ತಿಂದರು. ನನಗೆ ಪಿಜ್ಜಾ ಅವೆಲ್ಲ ಇಷ್ಟ ಆಗಲ್ಲ. ಹೋಗಿ ಅಮ್ಮ ತಿನ್ನು ತಿನ್ನು ಅಂತ ಇರೋದಕ್ಕೆ ಒಂದೇ ಒಂದು ಗಾರ್ಲಿಕ್ ಬ್ರೆಡ್ ತಿಂದೆ, ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಇವೆಲ್ಲ ಪಿಜ್ಜಾ ಬರ್ಗರ್ ಅವೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ. ಮತ್ತು ಅವಾಗ ತಾನೇ ಊಟ ಕೂಡ ಮಾಡಿದ್ನಲ್ಲ, ಸ್ವಲ್ಪ ಹೊತ್ತಾಗಿತ್ತು, ಅದಕ್ಕೋಸ್ಕರ. ಈಗ ಪಿಜ್ಜಾ ಎಲ್ಲ ತಿಂದರು. ಅದರಲ್ಲೂ ನಮ್ಮ ಮಕ್ಕಳಿಗೆ ವೆಜಿಟೇಬಲ್ ಅದರಲ್ಲೂ ಇರಬಾರ್ದು, ಅಂದರೆ ಪಿಜ್ಜಾದಲ್ಲಿ ಬರೀ ಕಾರ್ನ್ ಚೀಸ್ ಪಿಜ್ಜಾ ಆದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಎಲ್ಲ ಆಗಿದ ನಂತರ ಸ್ವಲ್ಪ ಹೊತ್ತೆಲ್ಲ ಹಂಗೆ ರೆಸ್ಟ್ ಮಾಡಿದ್ವಿ. ರೆಸ್ಟೆಲ್ಲ ಆದಮೇಲೆ ಸಂಜೆ ಅಂಗಡಿಗೆ ಹೋಗೋಣ ಅಂತ ಹೊರಟ್ವಿ. ಮನೇಲಿ ಏನೂ ಸ್ನ್ಯಾಕ್ಸ್ ಇರಲಿಲ್ಲ, ಬಂದೋಗಿಂದ ಅವಳು ಅಷ್ಟೇ ಏನೂ ತಂದಿರಲಿಲ್ಲ, ನಾವು ಏನೂ ತೊಗೊಂಡೋಗಿರಲಿಲ್ಲ. ಅದಕ್ಕೆ ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ಬ್ರೆಡ್ಡೆಲ್ಲ ತರೋಣ ಅಂತ ಹೋದ್ವಿ. ಹೋಗಾದ್ಮೇಲೆ ಅಲ್ಲೂ ಮನೆ ಹತ್ರನೇ, ಅಮ್ಮನ ಮನೆ ಹತ್ರನೇ ಪ್ರತಿಯೊಂದು ಅಂಗಡಿ ಇದೆ. ಎಲ್ಲನೂ ಐಫೈ ಅಂಗಡಿಗಳು ಮತ್ತು ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ಸ್ ಆಗಲಿ ಮತ್ತು ಜ್ಯೂಸು, ತರಕಾರಿ ಏನೂ ಇಲ್ಲ ಅಂತೆಲ್ಲ, ಹೋಟಲ್ಲು, ಹಾಸ್ಪಿಟಲ್ಲು, ಅಮ್ಮನ ಮನೆ ಪಕ್ಕ ಏನೂ ಇಲ್ಲ ಅನ್ನೋದೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡು ಹೋದರೆ ಆಯಿತು. ಸರಿ, ಎಲ್ಲ ತಗೊಳ್ಳೋಷ್ಟರಲ್ಲಿ ಈ ಕಡೆ ನಾವು ಕೇಕ್ ತೊಗೊಳ್ಳೋಣ ಅಂತ ತೊಗೊಳಕ್ಕೆ ಹೋದ್ವಿ. ಆಗ ಕಣ್ಣಿಗೆ ಕಾಣಿಸಿದ್ದೆ ಈ ಚಾಕ್ಲೇಟ್ ಕೇಕು. ನಾವು ಏನೋ ಚಾ ಏನು ಕೇಕು ಅಂದ್ಕೊಂಡು ತೊಗೊಂಡ್ವಿ, ಬಟ್ ನಾರ್ಮಲ್ ಚಾಕ್ಲೇಟ್ ಕೇಕ್ ಅಷ್ಟೇ ಅದು. ಸರಿ, ಈ ಕಡೆ ಬಿಸ್ಕೆಟ್ಸು, ಖಾರ ಬಿಸ್ಕೆಟು, ಸ್ವೀಟ್ ಬಿಸ್ಕೆಟು ಎಲ್ಲ ತೊ ಇತ್ತು. ಎಲ್ಲನೂ ಸ್ವಲ್ಪ ತೊಗೊಂಡು ಹಾಗೆಯೇ ಜ್ಯೂಸ್ ಏನಾನ ಕುಡಿಯೋಣ ಅಂತ ನೋಡಿದ್ವಿ. ನನಗೆ ಏನು ಅಂದರೆ ಹೊರಗಡೆ ಫುಡ್ ಅಷ್ಟು ಇಷ್ಟ ಆಗ್ತಾ ಇರೋದಕ್ಕೆ, ಇಷ್ಟ ಇಲ್ಲದೆ ಇರೋದಕ್ಕೆ ಏನು ಬೇಡ ಅನ್ನಿಸ್ತಾ ಇತ್ತು. ಸರಿ, ಆಮೇಲೆ ಹೊರಗಡೆ ಇನ್ನೂ ಸ್ವಲ್ಪ ಮುಂದೆ ಬರ್ತಾ ಚುರುಮುರಿ ಮಾಡ್ತಾಯಿದ್ರು, ಕಡಲೆಪುರಿ ಎಲ್ಲ ಹಾಕ್ಬಿಟ್ಟು. ಸರಿ, ಚುರುಮುರಿ ತೊಗೊಳ್ಳೋಣ ಅಂದ್ಬಿಟ್ಟು ಅದನ್ನು ತೊಗೊಂಡ್ವಿ. ಹೀಗೆ ನನ್ನ ದಿನ ಇಲ್ಲಿಗೆ ಎಂಡಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.